ಗೋಕಾಕ್ನಲ್ಲಿ ಉದ್ಘಾಟನೆಯಾದ ಚಂದುಕಾಕಾ ಸರಾಫ್ ಜ್ಯುವೆಲ್ಲರ್ಸ್ನ 13ನೇ ಶಾಖೆ. 22 ಆಗಸ್ಟ್ರಿಂದ 25 ಆಗಸ್ಟ್ರವರೆಗೆ 15,000 ಮೇಲ್ಪಟ್ಟ ಆಭರಣಗಳ ಖರೀದಿಯ ಮೇಲೆ ಆಕರ್ಷಕ ಉಡುಗೊರೆಗಳು ಗೆಲ್ಲುವ ಸುವರ್ಣಾವಕಾಶ. ಚಂದುಕಾಕಾ ಸರಾಫ್ ಜ್ಯುವೆಲ್ಲರ್ಸ್ನ ನೂತನ ಮಳಿಗೆಯು ಆಗಸ್ಟ್ 22ರಂದು ಗೋಕಾಕ್ನಲ್ಲಿ ಭವ್ಯ ಉದ್ಘಾಟನೆಗೊಂಡಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಮುರುಘರಾಜೇಂದ್ರ ಸ್ವಾಮಿಗಳು ಗೋಕಾಕ್, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು ಘಟಪ್ರಭಾ, ಶ್ರೀ ನಿಜಗುಣ ದೇವರು ಸ್ವಾಮೀಜಿಗಳು ಹುಣಶ್ಯಾಳ ಪಿಜಿ, ಶ್ರೀ ಅಮರಸಿದ್ದೇಶ್ವರ ಸ್ವಾಮೀಜಿಗಳು ಅಂಕಲಗಿ, ಶ್ರೀ ಶಿವಾನಂದ ಸ್ವಾಮೀಜಿಗಳು ಸುಣಧೋಳಿ ದಿವ್ಯ ಸಾನ್ನಿಧ್ಯ ವಹಿಸಿದರು ಹಾಗೂ ಯುವ ನಾಯಕರಾದ ಅಮರನಾಥ ಜಾರಕಿಹೊಳಿ, ಗೋಕಾಕ್ ಶಾಸಕರಾದ ರಮೇಶ್ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ, ಬೆಳಗಾವಿ ಸಂಸದರಾದ ಜಗದೀಶ್ ಶೆಟ್ಟರ್, ಅರಭಾವಿ ಶಾಸಕರಾದ ಶ್ರೀ ಬಾಲಚಂದ್ರ ಜಾರಕಿಹೊಳಿ, ಸ್ಥಳೀಯ ಲಕ್ಷ್ಮಿ ಶಿಕ್ಷಣ ಟ್ರಸ್ಟ್ನ ಅಧ್ಯಕ್ಷರಾದ ಭೀಮ್ಶಿ ಜಾರಕಿಹೊಳಿ, ಗೋಕಾಕ್ ವಿಧಾನ ಪರಿಷತ್ ಸದಸ್ಯರಾದ ಲಖನ್ ಜಾರಕಿಹೊಳಿ, ಚಿಕ್ಕೋಡಿ ಸಂಸದರಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ, ಕಾರ್ಮಿಕ ನಾಯಕರಾದ ಅಂಬಿರಾವ್ ವಿ ಪಾಟೀಲ್, ಅರುಣ್ ಯಳಗುದ್ರಿ ಇತರರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು ಹಾಗೂ ಚಂದುಕಾಕಾ ಸರಾಫ್ನ ಸಂಚಾಲಕರಾದ ಜೀನದತ್ತ ಶಹಾ, ಶ್ರೀಮತಿ ಸಂಗೀತಾ ಅತುಲ್ ಶಹಾ, ಸಿದ್ಧಾರ್ಥ್ ಅತುಲ್ ಶಹಾ, ಆದಿತ್ಯ ಅತುಲ್ ಶಹಾ ಮತ್ತು ಇನ್ನಿತರ ಮಾನ್ಯರು ಉಪಸ್ಥಿತರಿದ್ದರು.
मी अतुल शहा, चंदूकाका सराफचे डायरेक्टर. आज सगळ्यात आनंदाची गोष्ट म्हणजे गोकाकवासीसाठी की आज आपल्या गोकाकमध्ये चंदूकाका सराफ ज्वेल्सचं नवीन शोरूमचं उद्घाटन आज होत आहे. आणि गोकाकवाल्यांची फार इच्छा होती, कारण अथणीला जो प्रचंड रिस्पॉन्स मिळाला होता तो रिस्पॉन्स बघून लोकांनी गोकाकवाल्यांची इच्छा होती की तुम्ही हा गोकाकला पण चालू करावा आणि यानंतर बेळगाववाल्यांची पण इच्छा आहे की बेळगावला पण, तर आता गोकाकनंतर लवकरच आपली बेळगावला पण चालू होती. तरी सर्व गोकाकवासियांना आणि कर्नाटकातील सर्व ग्राहकांना विनंती करतो की त्यांनी गोकाकच्या या शोरूमला व्हिजिट द्यावी. धन्यवाद.
ಉದ್ಘಾಟನೆ ಪ್ರಯುಕ್ತ ಚಂದುಕಾಕಾ ಸರಾಫ್ ಜ್ಯುವೆಲ್ಲರ್ಸ್ನ ಅನೇಕ ಆಕರ್ಷಕ ಕೊಡುಗೆಗಳನ್ನು ಜಾರಿಗೆಗೊಳಿಸಿದ್ದು, ಗ್ರಾಹಕರು ಇದರ ಲಾಭವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿಸಿದರು. ಉದ್ಘಾಟನೆ ನಿಮಿತ್ತ ದಿನಾಂಕ 22 ಆಗಸ್ಟ್ದಿಂದ 25 ಆಗಸ್ಟ್ವರೆಗೆ ರೂಪಾಯಿ 15,000 ಮೇಲ್ಪಟ್ಟ ಆಭರಣಗಳ ಖರೀದಿಯ ಮೇಲೆ ಆಕರ್ಷಕ ಉಡುಗೊರೆ ಗೆಲ್ಲುವ ಸುವರ್ಣಾವಕಾಶ. ಇದರಲ್ಲಿ 5 ಲ್ಯಾಪ್ಟಾಪ್, 3 ಸ್ಕೂಟರ್, 8 ಮೊಬೈಲ್, ಅದರಂತೆ 3,000 ಮೇಲ್ಪಟ್ಟ ಹೂಡಿಕೆಗೆ ಉಚಿತ ಉಡುಗೊರೆ. ಗೋಕಾಕ್ ನಗರದಲ್ಲಿ 13ನೇ ಶಾಖೆಯಾಗಿ ಶುದ್ಧ ಬಂಗಾರ, ವೆರೈಟಿ ಡಿಸೈನ್, ಬೆಳ್ಳಿಯ ಶುದ್ಧತೆ ಅನುಸಾರ ದರ, ಪರಂಪರೆ ಮತ್ತು ನಾವೀನ್ಯತೆ, ಚಿನ್ನ ಮತ್ತು ವಜ್ರದ ಆಕರ್ಷಕ ಡಿಸೈನ್ಗಳು, ಲೈಟ್ ವೇಟ್ ಆಭರಣಗಳು ವಿವಿಧ ರೀತಿಯ ವೈಶಿಷ್ಟ್ಯತೆಯನ್ನು ಹೊಂದಿದೆ ಹಾಗೂ ಗ್ರಾಹಕರ ವಿಶ್ವಾಸಕ್ಕೆ ಬದ್ಧವಾಗಿದೆ.
नमस्कार, मेरा नाम सिद्धार्थ शाह है, डायरेक्टर चंदू काका सराफ ज्वेल्स। आज 22 तारीख को चंदू काका सराफ ज्वेल्स का गोकाक कर्नाटका में नया स्टोर खुल गया है और बहुत ही भव्य स्टोर है। गोकाक में सबसे बड़ा स्टोर ज्वेलरी में ये आज चंदू काका सराफ ज्वेल्स का है। आज यहाँ पे गोकाक के रहने वाले लोगों को और आजू बाजू के छोटे गांव में जो रहने वाले लोग हैं, उनसे मैं विनती करता हूँ कि आप सब एक बार चंदू काका सराफ ज्वेल्स पे विज़िट कीजिए, आपको बहुत ही अच्छा लगेगा। और यहाँ पे सर्विस, डिज़ाइंस और वैरायटी आपको बहुत देखने मिलेगी, अच्छी सर्विस मिलेगी और आप यहाँ से खुश होके जाओगे, ये मेरा आपसे गारंटी है। और आपको एक बार स्टोर में आने के बाद वापस बड़े सिटी में बेलगांव हो, कोल्हापुर हो, बेंगलोर हो, जाने की ज़रूरत नहीं पड़ेगी, क्योंकि आपकी जो नीड है यहाँ पे ही केटर हो जाएगी और जिसके माध्यम से आप कम टाइम में ज़्यादा खरीदी कर सकते हो और नज़दीक में ही आपके चंदू काका सराफ ज्वेल्स आ गया है, तो उसका लाभ लीजिए, यही मैं आपसे विनती करता हूँ। और जल्दी ही कर्नाटका में और एक नया स्टोर, जो हमारा पहला स्टोर था अतनी, अभी दूसरा स्टोर है गोकाक और अभी तीसरा स्टोर जल्दी ही बेलगांव में खोलने वाले हैं। तो आप भी वहाँ पे भी आइए ज़रूर। तो यही मैं विनती करता हूँ और thank you so much.
ನಮಸ್ಕಾರ, ನನ್ನ ಹೆಸರು ಅರುಣ್ ಯಲಗುದ್ರಿ, ಇಂಜಿನಿಯರ್, ಅಥಣಿ. ಸುಮಾರು 188 ವರ್ಷಗಳ ಕಾಲ ಇತಿಹಾಸವನ್ನು ಹೊಂದಿದಂಥ ಚಂದು ಕಾಕಾ ಸರಾಫ್ ಈ ಬಂಗಾರದ ಮಳಿಗೆಯ ಉದ್ಘಾಟನಾ ಕಾರ್ಯಕ್ರಮ ಇವತ್ತಿನ ದಿವಸ ಗೋಕಾಕ್ ನಗರದಲ್ಲಿ. ಈ ಗೋಕಾಕ್ ನಗರದ ಮಹಾಜನತೆಗೂ ಒಂದು ಅತ್ಯಂತ ಸುಂದರ ಸಂತೋಷದ ವಿಷಯ. ಯಾಕಂದರೆ 198 ವರ್ಷಗಳ ಕಾಲ ಗ್ರಾಹಕರ ಒಂದು ಮೆಚ್ಚುಗೆ ಪಾತ್ರವಾದಂಥ ಒಂದು ಬಂಗಾರದ ಮಳಿಗೆ. ಈ ಮಳಿಗೆಯಲ್ಲಿ ಸಣ್ಣ ಹುಡುಗರು ಬರಲಿ, ದೊಡ್ಡವರು ಬರಲಿ, ಒಂದೇ ರೇಟು, ಒಂದೇ ರೇಟು ಮತ್ತು ಪ್ಯೂರಿಟಿ ಆಗಲಿ ಅಥವಾ ಇನ್ನೊಂದು ದರದಲ್ಲಿ ಆಗಲಿ ಒಂದೇ ರೇಟ್ ಅವರು. ಮತ್ತು ಗ್ರಾಹಕರ ಜೊತೆ ಅತ್ಯಂತ ಸರಳ ರೀತಿಯಿಂದ ಸಿಬ್ಬಂದಿ ವರ್ಗ ವರ್ತನೆ ಮಾಡ್ತಾಯಿದೆ. ಅವರು ಸುಮಾರು 198 ವರ್ಷಗಳ ಕಾಲ ಈ ಉದ್ಯೋಗವನ್ನು ನಾಲ್ಕನೇ ತಲೆಮಾರದಿಂದ ಅತುಲ್ ಶಾ ಆಗಲಿ, ಅವ್ರ ಮಗ ಸಿದ್ಧಾರ್ಥ ಶಾ ಆಗಲಿ ಇದೇ ಉದ್ಯೋಗವನ್ನು ಮಾಡ್ತಾಯಿದ್ದಾರೆ. ಭಗವಂತ ಅವ್ರಿಗೆ ಆಯುರಾರೋಗ್ಯ ಸಿರಿ ಸಂಪತ್ತನ್ನು ಕೊಡಲಿ, ಇನ್ನೂ ಹೆಚ್ಚಿನ ಮಳಿಗೆಗಳನ್ನು ಅವರು ಪ್ರಾರಂಭ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾನು ಅವರಿಗೆ ಅತ್ಯಂತ ಹೃದಯಪೂರ್ವಕವಾಗಿ ಅಭಿನಂದನೆ ಮತ್ತು ಶುಭೇಚ್ಛೆಗಳನ್ನು ಹೇಳ್ತಾ ಇದ್ದೀನಿ.